ಗೆಳತಿಯರೇ ನಮಸ್ಕಾರ, ನಾನು ಪುಷ್ಪವಲ್ಲಿ, Tatting artsಗೆ ಸ್ವಾಗತ. ದೇವರಿಗೆ ನಾವು ಆರತಿ ಮಾಡುವಾಗ ಆರತಿಗಳಿಗೆ ಎಣ್ಣೆ ಬತ್ತಿ ಆಗಲಿ ಅಥವಾ ತುಪ್ಪದ ಬತ್ತಿ ಆಗಲಿ ಇಟ್ಟು ಅದನ್ನು ಹಚ್ಚಿ ದೇವರಿಗೆ ಆರತಿ ಮಾಡಿ ಹಾಗೆ ಇಡ್ತೀವಿ ಕೊನೆ ತನಕ. ನೋಡಿ, ಆಗಿಟ್ಟಾಗ ನೋಡಿ ಆರತಿ ಎಷ್ಟು ಕಪ್ಪಗಾಗಿದೆ ಮತ್ತು ಜಿಡ್ಡಿನಂಶನೂ ಕೂಡ ಕಾಣಿಸ್ತಾ ಇದೆ. ಈ ರೀತಿ ಜಿಡ್ಡಿನಂಶವಾಗಲಿ ಅಥವಾ ಕಪ್ಪಗಾಗಲಿ ಆಗದೇ ಇರೋ ರೀತಿ ಯಾವ ರೀತಿ ಮಾಡಿದ್ರೆ ನಾವು ಈ ಥರ ಕಪ್ಪಗಾಗಲ್ಲ ಮತ್ತು ಜಿಡ್ಡಿನಂಶನೂ ಇರಲ್ಲ ಅನ್ನೋದು ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಬೆಲ್ಲ ಹಾಕಿ ಇದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನೀರು ಹಾಕಿ ಗಟ್ಟಿಯಾಗಿ ಕಲಿಸ್ಕೋಬೇಕು. ಈ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಬೆಲ್ಲ ಹಾಕಿ ಕಲಿಸ್ಕೊಂಡಾಗ ಅದು ತಂಬಿಟ್ಟು ಅನ್ನೋ ಫೀಲ್ ನಮಗೆ ಬರುತ್ತೆ. ತಂಬಿಟ್ಟಿಗೆ ಇಷ್ಟೇನ ಹಾಕೋದು ಬೆಲ್ಲ ಅಂತಂದ್ಬಿಟ್ಟು ಅಂದ್ಕೋಬೋದು ನೀವು. ಆದರೆ ಅದು ಬೆಲ್ಲ ಜಾಸ್ತಿ ಹಾಕಿ ನಾವು ದೀಪ ಹಚ್ಚಿದಾಗ ಆ ಶಾಖಕ್ಕೆ ಬೆಲ್ಲ ಕರಗಿ ಚೆನ್ನಾಗಿ ದೀ ಆರತಿಗಳಿಗೆ ಕಚ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಅದಕ್ಕೆ ಬೇಕಾದಷ್ಟು ತಂಬಿಟ್ಟಿಗೆ ಬೇಕಾದಷ್ಟು ಬೆಲ್ಲ ಹಾಕದೆ ಸ್ವಲ್ಪ ಮಾತ್ರ ಬೆಲ್ಲ ಹಾಕಿ ಈ ಥರ ಗಟ್ಟಿಯಾಗಿ ಇದನ್ನು ಕಲಿಸ್ಕೋಬೇಕು. ನೋಡಿ, ಇನ್ನು ಸುತ್ತ ಎಲ್ಲ ಪುಡಿ ಪುಡಿಯಾಗಿದೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಇಲ್ಲ ಇದನ್ನೇ ಸಮ ಮಾಡಿ ಕಲಿಸ್ಕೋಬೇಕು. ಈಗ ಈ ಕಲಸಿರೋ ಹಿಟ್ಟನ್ನು ಆರತಿಗಳಿಗೆ ನೋಡಿ ಇಲ್ಲಿ ಗುಳಿಗಳಿರುತ್ತಲ್ವ, ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕಿ, ಅಂದರೆ ಈ ಗುಳಿ ಪೂರ್ತಿ ಮುಚ್ಕೋಬೇಕು. ಆ ಥರ ಇದು ಗ್ಯಾಪ್ ಬಿಡಬಾರ್ದು, ಗುಳಿ ಗ್ಯಾಪ್ ಇರಬಾರ್ದು. ಆ ಥರ ನೋಡಿ ಫುಲ್ಲು ಈ ಥರ ಮುಚ್ಕೋಬೇಕು. ಈ ಥರ ಪ್ರತಿಯೊಂದು ಗುಳಿಗೂ ಈ ಥರ ಹಿಟ್ಟು ಕ್ಲೀನಾಗಿ ಪ್ರೆಸ್ ಮಾಡ್ಕೋಬೇಕು. ಇದೇ ಥರ ಎಲ್ಲ ಗುಳಿಗಳಿಗೂ ಇಡಬೇಕು. ಕ್ಲೀನಾಗಿ ಅದೇ ಶೇಪಲ್ಲಿ ಬರಬೇಕು. ಆ ರೀತಿ ನಾವು ಹಿಟ್ಟನ್ನು ಇಟ್ಟು ನಾವು ಪ್ರೆಸ್ ಮಾಡಿದಾಗ ನಾವು ಬತ್ತಿ ಇಡೋದಕ್ಕೆ ತುಂಬ ಚೆನ್ನಾಗಿ ಇಡ್ಬೋದು ನೀಟಾಗಿ. ತುಪ್ಪ ಕರಸ್ಕೊಂಡು ಈ ಥರ ತುಪ್ಪದಲ್ಲಿ ಅದ್ದಿ ಇಟ್ಕೊಂಡಿರಬೇಕು. ಇವಾಗ ಇದನ್ನು ಆರತಿ ಒಳಗಡೆ ಇಡೋಣ. ನೋಡಿ, ಒಂದೊಂದೇ ಬತ್ತಿ ತೊಗೊಂಡು ಹಿಂಗೆ ಆರತಿ ಒಳಗಡೆ ಈ ಥರ ಕ್ಲೀನಾಗಿ ಈ ಥರ ನಿಲ್ಲಿಸಬೇಕು. ಇದು ಬಿಸಿ ಇರೋದ್ರಿಂದ ಬ ತುಪ್ಪ ತೆಳ್ಳಗಿದೆ. ತಣ್ಣಗಾದ ಮೇಲೆ ಇದೊಂದು ಸ್ವಲ್ಪ ಗಟ್ಟಿ ಆಗುತ್ತೆ, ಅವಾಗ ಇನ್ನೂ ಸ್ಟಿಫ್ ಆಗಿರುತ್ತೆ, ಅವಾಗ ಬತ್ತಿ ಕ್ಲೀನಾಗಿ ಕೂತ್ಕೊಳ್ಳುತ್ತೆ. ನೋಡಿ, ಈ ಥರ ನೀಟಾಗಿ ಈ ಥರ ನಿಲ್ಲಿಸ್ ನಿಲ್ಲಿಸ್ಕೋಬೇಕು. ಎಲ್ಲದಕ್ಕೂ ಇದೇ ಥರ ಇಡಬೇಕು. ಈಗ ಈ ಆರತಿಗಳಿಗೂ ಇದೇ ಥರ ಇಡೋಣ. ಅದು ಯಾವ ಶೇಪ್ ಬಂದಿರುತ್ತೋ ಕ್ಲೀನಾಗಿ ಅದೇ ಶೇಪಲ್ಲಿ ನಾವು ಅಕ್ಕಿ ಹಿಟ್ಟನ್ನು ಇಟ್ಕೋಬೇಕು. ಮತ್ತು ಇನ್ನೊಂದು ಇದರಲ್ಲಿ ಗಮನಿಸಬೇಕಾದ ವಿಷಯ ನೋಡಿ, ಇಲ್ಲಿ ಮುಂದ್ಗಡೆ ಶಾರ್ಪ್ ಬಂದಿರುತ್ತಲ್ವ, ಅಲ್ಲಿ ತನಕನೂ ನಾವು ಈ ಥರ ಇಟ್ಕೊಂಡು ಶೇಪ್ ಮಾಡ್ಕೋಬೇಕು ಹಿಂಗೆ. ಏಕೆಂದರೆ ಬತ್ತಿ ಇವಾಗ ಇಲ್ಲಿ ತುದಿನಲ್ಲಿ ಬರುತ್ತೆ. ನಾವು ತುದಿನಲ್ಲಿ ಇಟ್ಟು ಹತ್ತಿಸಿದಾಗ ದೀಪನ ಇಲ್ಲೆಲ್ಲ ಉರಿಯುತ್ತಲ್ಲ, ಇಲ್ಲೂ ಕಪ್ಪಗಾಗುತ್ತೆ. ಇದು ನಾವು ಅಕ್ಕಿ ಹಿಟ್ಟು ಈ ಥರ ಇಟ್ಬಿಟ್ರೆ ಹಿಟ್ಟು ಮಾತ್ರ ಕಪ್ಪಗಾಗುತ್ತೆ, ದೀಪ ಕಪ್ಪಗಾಗಲ್ಲ. ಅದಕ್ಕೆ ಇದೇ ರೀತಿ ಇದು ಎಲ್ಲ ಆರತಿಗಳಿಗೂ ಇಟ್ಕೊಳ್ಳೋಣ. ಈಗ ಎಲ್ಲದಕ್ಕೂ ಇಟ್ಟಿದ್ದಾಗಿದೆ. ಇವಾಗ ಬತ್ತಿ ಇಟ್ಕೊಳ್ಳೋಣ. ಇದು ಸಣ್ಣ ಆರತಿಗಳಾಗಿರೋದ್ರಿಂದ ಹೂ ಬತ್ತಿ ಈ ಥರ ಸಣ್ಣಕ್ಕಿರೋದು ನಾವು ಇಟ್ಕೊಳ್ತೀವಿ. ಇದು ಹಿಂಗೆ ಇಟ್ಕೊಂಡಿದ್ದಾದಮೇಲೆ ಇದಕ್ಕೆ ನಾವು ತುಪ್ಪನೋ ಎಣ್ಣೆನೋ ಏನು ಹಾಕ್ತೀವೋ ಅದನ್ನು ಹಾಕ್ಕೊಂಡು ಇಟ್ಕೋಬೇಕು.
ಬತ್ತಿ ಎಲ್ಲ ಇಟ್ಟಿದ್ದಾದಮೇಲೆ ಈ ಬತ್ತಿ ತುದಿಗೆ ನಾವು ಕರ್ಪೂರ ಒಂದು ಸ್ವಲ್ಪ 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 ಇಷ್ಟಿಷ್ಟೇ ತೊಗೊಂಡು ಈ ತುದಿಗೆ ಹಚ್ಚಬೇಕು. ಹಚ್ಚೋದಕ್ಕೆ ಮೊದಲು ನಾವು ಈ ತುದಿನ ಈ ಥರ ಕ್ಲೀನಾಗಿ ಈ ಥರ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ಈ ಥರ ತಿರುಗಿಸಿದಾಗ ಇಲ್ಲಿ ಎಣ್ಣೆ ತುಂಬ ಇದ್ದರೆ ಎಣ್ಣೆ ಎಲ್ಲ ಕೆಳಗಡೆ ಹೊರಟೋಗುತ್ತೆ. ಆವಾಗ ದೀಪನೂ ಅಷ್ಟೇ, ಇದಕ್ಕೆ ಕರ್ಪೂರನೂ ಇಟ್ಟು ನಾವು ಹಚ್ಚಿದಾಗ ಚೆನ್ನಾಗಿ ಉರಿಯುತ್ತೆ. ಎಣ್ಣೆ ಈಗ ನೋಡಿ ಕರ್ಪೂರ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಈ ಥರ ಕೈಯಲ್ಲಿ ಈ ಥರ ಮುರ್ಕೊಂಡು ನೋಡಿ ಹಿಂಗೆ ಬರುತ್ತಲ್ಲ, ಇದನ್ನು ದೀಪದ ಬತ್ತಿಯ ತುದಿಗೆ ಇದನ್ನು ಈ ರೀತಿ ಹಚ್ಚಬೇಕು. ಎಲ್ಲ ಬತ್ತಿಗಳಿಗೂ ಹಚ್ಚಬೇಕು. ಕ್ಲೀನಾಗಿ ಒಂದೊಂದೇ ಹಚ್ಕೊಂಡು ಬರಬೇಕು. ನೋಡಿ ಇಟ್ಟ ತಕ್ಷಣ ಎಷ್ಟು ಚೆನ್ನಾಗಿ ಹತ್ಕೊಂಡ್ಬಿಡುತ್ತೆ. ಕರ್ಪೂರ ಇಡದೇ ಇದ್ದರೆ ಮಧ್ಯದಲ್ಲಿ ನಾವು ನಮಗೆ ಕಷ್ಟ ಆಗುತ್ತೆ, ಅದು ಬೇಗ ಹತ್ಕೊಳ್ಳಲ್ಲ. ಇವಾಗ ಇದೆಲ್ಲ ಪೂರ್ತಿ ಹತ್ಕೊಂಡು ಉರಿಯೋ ತನಕ ನಾನು ಇಟ್ಟಿರ್ತೀನಿ. ಆಮೇಲೆ ಇದಾದಮೇಲೆ ತಣ್ಣಗಾದಮೇಲೆ ಇದನ್ನು ಯಾವ ರೀತಿ ತೆಗಿಬೇಕು ಅನ್ನೋದು ತೋರಿಸ್ತೀನಿ. ಬತ್ತಿಗಳೆಲ್ಲ ಹುರಿದು ಶಾಂತವಾಗಿದೆ. ಇವಾಗ ಇದನ್ನು ಹೇಗೆ ತೆಗಿಬೇಕು ಅನ್ನೋದು ತೋರಿಸ್ತಾ ಇದ್ದೀನಿ. ನೋಡಿ ಈ ಥರ ಒಂದು ಏನಾದರೂ ಒಂದು ಪೇಪರು ಒಂದು ತಟ್ಟೆನೋ ಏನಾದರೂ ಇಟ್ಕೊಂಡು ನೋಡಿ, ಹಿಂಗಂದರೆ ಕ್ಲೀನಾಗಿ ಹಿಂಗಂದರೆ ಬಂದುಬಿಡುತ್ತೆ. ಪ್ರತಿಯೊಂದು ಇದೇ ಥರ ಮಾಡಬೇಕು. ಇದು ಒಂಚೂರು ಕೂಡ ಬಿಸಿ ಇಲ್ಲ. ಈ ಬೆಳ್ಳಿ ಶಾಖನ ತುಂಬ ಬೇಗ ಅಬ್ಸರ್ವ್ ಮಾಡುತ್ತೆ. ನಾವು ಅಕ್ಕಿ ಹಿಟ್ಟು ಇಟ್ಟಿರೋದ್ರಿಂದ ಒಂಚೂರು ಕೂಡ ಬಿಸಿಯಾಗಿಲ್ಲ ಇದು. ಹಾಗೆ ನೋಡಿ ಒಂಚೂರು ಎಣ್ಣೆ ಅಂಶ ಕೂಡ ಇಲ್ಲ. ಈ ದೀಪಗಳು ಅಷ್ಟೇ ಒಂಚೂರು ಕೂಡ ಕಪ್ಪಗಾಗಿಲ್ಲ. ನೋಡಿ ಎಷ್ಟು ಕ್ಲೀನಾಗಿ ತೆಗಿಬೋದು ನಾವು ಇದನ್ನು. ನೀಟಾಗಿ ಹಿಂಗಂದರೆ ಬೆರಳಲ್ಲಿ ಹೆಬ್ಬೆರಳಲ್ಲಿ ಹಿಂಗಂದರೆ ಸಾಕು ನೋಡಿ, ನೀಟಾಗಿ ಬಂದುಬಿಡ್ತಾ ಇದೆ. ತುಂಬ ಬೇಗ ಆಗುತ್ತೆ, ತುಂಬ ಸುಲಭವಾಗುತ್ತೆ ಆಗುತ್ತೆ. ಯಾರು ಬೇಕಾದರೂ ಇದನ್ನು ಮಾಡ್ಬೋದು. ಚಿಕ್ಕ ಮಕ್ಳ ಕೈಯಲ್ಲಿ ಕೊಟ್ಟರು ಮಾಡ್ತಾರೆ. ಹಾಗೆ ಇದನ್ನು ನೀವು ನೋಡಿದ್ಮೇಲೆ, ವಿಡಿಯೋ ನೋಡಿದ್ಮೇಲೆ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮಿಲಿ ಗ್ರೂಪ್ಸ್ಗೆಲ್ಲ ಶೇರ್ ಮಾಡಿ. ಗೌರಿ ಹಬ್ಬ, ಗಣೇಶನ ಹಬ್ಬಕ್ಕೆಲ್ಲ ಎಲ್ಲರೂ ಆರತಿ ಮಾಡ್ತೀರಲ್ವ, ಇದನ್ನೆಲ್ಲ ನೋಡಿಕೊಂಡು ಎಲ್ಲರೂ ಅವ್ರವ್ರ ಕೆಲಸ ಈಸಿಯಾಗಿ ಮಾಡ್ಕೊಳ್ಳಿ. ನೋಡಿ ಕ್ಲೀನಾಗಿ ಎಷ್ಟು ಚೆನ್ನಾಗಿ ಬಂದ್ಬಿಡ್ತು ಇದು. ಇದನ್ನು ಸುಮ್ಮನೆ ಜಸ್ಟ್ ನಾವು ಒಂದು ಸ್ವಲ್ಪ ಸೋಪ್ ಹಾಕಿ ತೊಳ್ಕೊಂಡ್ರೆ ನೀಟಾಗುತ್ತೆ. ಎಲ್ಲೂ ಕೂಡ ಒಂಚೂರು ಕಪ್ಪಗಾಗಿಲ್ಲ, ಹಾಗೆ ಜಿಡ್ಡಿನಂಶ ಕೂಡ ಇಲ್ಲ. ನೋಡಿ ಎಷ್ಟು ನೀಟಾಗಿದೆ ಇದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.